ದಕ್ಷ ಪೊಲೀಸ್ ಅಧಿಕಾರಿ ಸೋಮಲಿಂಗ ಒಡೆಯರ್ ಹುಟ್ಟುಹಬ್ಬದಂದು ಬಡವರಿಗಾಗಿ ಮಿಡಿದ ಪ್ರಮೋದ್ ಭೋವಿವಡ್ಡರ್ ತಂಡ. ಅಫಜಲಪುರ ತಾಲೂಕಿನ ಪೊಲೀಸ್ ಠಾಣೆಯ ಪಿಎಸ್ಐ ಸೋಮಲಿಂಗ ಒಡೆಯರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರಮೋದ್ ಭೋವಿವಡ್ಡರ್ ಸಂಘಟನೆಯವರ ತಂಡದಿಂದ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಹಾಗೂ ಪಟ್ಟಣದ ಹೊರವಲಯದಲ್ಲಿರುವ ಬಡಬಗ್ಗರಿಗೆ ಹಣ್ಣು ಹಂಪಲು ಜೊತೆಗೆ ಬಟ್ಟೆ ಬರೆ ನೀಡಿ ಸಿಹಿ ತಿನಿಸಿ ಸಂಭ್ರಮಿಸಿದ್ರು. ನಂತರ ಮಾತನಾಡಿದ ಪ್ರಮೋದ್ ಭೋವಿವಡ್ಡರ್, ತಾಲೂಕಿನ ಪೊಲೀಸ್ ಠಾಣೆಯಲ್ಲಿ ಇಲ್ಲಿಯವರೆಗೆ ಕಾರ್ಯನಿರ್ವಹಿಸಿದ ಪೊಲೀಸ್ ಅಧಿಕಾರಿಗಳಲ್ಲಿ ಪಿಎಸ್ಐ ಸೋಮಲಿಂಗ ಒಡೆಯರ್ ಅವರು ಸಾರ್ವಜನಿಕರಿಗೆ ಅಚ್ಚುಮೆಚ್ಚಿನ ಅಧಿಕಾರಿಗಳು ಹಾಗೂ ದಕ್ಷತೆಯ ಆಡಳಿತಕ್ಕೆ ಹೆಸರುವಾಸಿಯವರಾಗಿದ್ದಾರೆ. ತಾಲೂಕಿನಲ್ಲಿ ಕ್ರೈಂ ಪ್ರಕರಣಗಳನ್ನು ಹತ್ತಿಕ್ಕುವಲ್ಲಿ ಸೋಮಲಿಂಗ ಒಡೆಯರ್ ಅವರು ಅತ್ಯುತ್ತಮ ಕಾರ್ಯನಿರ್ವಹಿಸಿದ್ದಾರೆ ಎಂದರೆ ತಪ್ಪಾಗಲಾರದು. ಸಣ್ಣ ಪುಟ್ಟ ಗಲಾಟೆಗಳು ಮಾಡಿಕೊಂಡು ಠಾಣೆಗೆ ಬಂದವರಿಗೆ ಬುದ್ಧಿ ಹೇಳಿ ಎಲ್ಲರನ್ನ ಒಂದು ಮಾಡಿ ಕಳುಹಿಸುವ ಗುಣ ಸೋಮಲಿಂಗ ಒಡೆಯರ್ ಪಿಎಸ್ಐ ಅವರಿಗೆ ಬಿಟ್ಟರೆ ಇನ್ಯಾರಿಗೂ ಬರಲು ಸಾಧ್ಯವಿಲ್ಲ. ಅಫ್ಜಲಪುರ ತಾಲೂಕಿನ ಇತಿಹಾಸದಲ್ಲಿ ವರ್ಷಕ್ಕೆ ಸರಾಸರಿ ನಾಲ್ಕು ನೂರು ಎಫ್ಐಆರ್ಗಳು ದಾಖಲಾಗುತ್ತಿದ್ವು. ಆದರೆ ಸೋಮಲಿಂಗ ಒಡೆಯರ್ ಅವರು ಅಧಿಕಾರ ವಹಿಸಿಕೊಂಡ ನಂತರ ಕೇವಲ ಬೆರಳೆಣಿಕೆಯಷ್ಟು ಎಫ್ಐಆರ್ಗಳಾಗಿವೆ ಎಂದರೆ ಪ್ರಜ್ಞಾವಂತ ನಾಗರಿಕರು ವಿಚಾರಿಸುವಂತಹ ವಿಷಯವಾಗಿದೆ. ತಾಲೂಕಿನಲ್ಲಿ ನಡೆಯುವ ಹಬ್ಬ ಹರಿದಿನಗಳಲ್ಲಿ ಯಾವುದೇ ರೀತಿಯ ಗದ್ದಲ ಗಲಾಟೆಗಳಾಗದ ಹಾಗೆ ನೋಡಿಕೊಳ್ಳುವುದು ಅಷ್ಟೇ ಅಲ್ಲದೆ ಸ್ನೇಹಮಯಿ ಪಿಎಸ್ಐ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಭೀಮಾ ತೀರದ ಕೆಟ್ಟ ಹಣಪಟ್ಟಿಯನ್ನ ಅಳಿಸಿ ಹಾಕಿದ್ದು ಎಂತಹ ದಕ್ಷ ಪೊಲೀಸ್ ಅಧಿಕಾರಿಗಳಿಂದ ಮಾತ್ರ ಎಂದರೆ ತಪ್ಪಾಗಲಾರದು. ಎಂತಹ ದಕ್ಷ ಪೊಲೀಸ್ ಅಧಿಕಾರಿಗಳ ಹುಟ್ಟುಹಬ್ಬ ನಿಜಕ್ಕೂ ಸಾರ್ವಜನಿಕರ ಸಂತೋಷದಲ್ಲಿ ಕಾಣುವ ಪ್ರಯುಕ್ತ ಗುಡಿಸಲಲ್ಲಿ ವಾಸ ಮಾಡುವ ನಿರ್ಗತಿಕರ ಕುಟುಂಬಗಳಿಗೆ ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಖುಷಿಪಡಿಸುವ ಸಣ್ಣ ಪ್ರಯತ್ನ ಮಾಡಿದ್ದೇವೆ. ಬಡವರ ಧ್ವನಿಯಾಗಿ ಅಕ್ರಮಕ್ಕೆ ಕಡಿವಾಣ ಹಾಕಿ ಸಾರ್ವಜನಿಕರೊಂದಿಗೆ ಸ್ನೇಹಮಯಿಯಾಗಿ ಸೇವೆ ಸಲ್ಲಿಸುತ್ತಿರುವ ಪಿಎಸ್ಐ ಸೋಮಲಿಂಗ ಒಡೆಯರ್ ಸರ್ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಂ ರೀ.
ಇದೇ ಸಂದರ್ಭದಲ್ಲಿ ಮುಖಂಡರಾದ ಪ್ರಮೋದ್ ಭೋವಿವಡ್ಡರ್, ಜಗದೀಶ್ ತಳವಾರ್, ಗಂಗಾಧರ್ ಅಳ್ಳಗಿ, ಶಿವಪುತ್ರ ಅಗಸಿ, ಮಾರುತಿ ಭೋವಿವಡ್ಡರ್, ಅಜಿತ್ ಕುಮಾರ್ ಜಮಾದಾರ್, ಲಕ್ಷ್ಮೀಪುತ್ರ ಮಡ್ಡಿ, ಡಾಕ್ಟರ್ ನಾಗೇಂದ್ರ, ಡಾಕ್ಟರ್ ವೈಜನಾಥ್ ಮೇತ್ರೆ ಸೇ ಸಾರಿ ಡಾಕ್ಟರ್ ವೈಜನಾಥ ಮೇತ್ರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.